ಸ್ನೇಹಿತರೆ, ಗ್ರ್ಯಾಂಡ್ ಫಿನಾಲೆಯ ಸೆಲೆಬ್ರೇಷನ್ ಎಪಿಸೋಡ್ಗೆ ಸ್ವಾಗತ. ಅಂತೂ ಇಂತೂ ಫಿನಾಲೆಯ ವೋಟಿಂಗ್ ರಿಸಲ್ಟ್ಗೋಸ್ಕರ ಓಪನ್ ಆಗಿದ್ದಂತಹ ವೋಟಿಂಗ್ ಲೈನ್ಗಳು ಇದೀಗ ಕಂಪ್ಲೀಟ್ ಆಗಿ ಕ್ಲೋಸ್ ಆಗಿದೆ. ಹಾಗಾದರೆ ಯಾರಿಗೆ ಎಷ್ಟು ವೋಟ್ ಬಂದಿದೆ, ಇದರಲ್ಲಿ ಗೆಲ್ಲೋದು ಯಾರು, ಸೋಲೋದು ಯಾರು, ಯಾರಿಗೆ ಎಷ್ಟು ವೋಟ್ ಬಂದಿದೆ, ಬಾದ್ಶಾ ಕಿಚ್ಚ ಸುದೀಪನ ಎಂಟ್ರಿ ಹೇಗಿದೆ, ಈ ಎಲ್ಲದರ ಕುರಿತಾದ ಕಂಪ್ಲೀಟ್ ಡೀಟೇಲ್ಸ್ ತಿಳಿಸ್ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ.
ಕನ್ನಡ ಕಿರುತೆರೆಯ ಬಿಗ್ಗೆಸ್ಟ್ ಶೋ
ಗ್ರ್ಯಾಂಡ್ ಫಿನಾಲೆಯ ಪ್ರೋಮೋ ಈಗಷ್ಟೇ ಕಲರ್ಸ್ ಕನ್ನಡದವರು ಹಂಚ್ಕೊಂಡಿದ್ದಾರೆ. ಪ್ರೋಮೋ ನೋಡಿದರೆ ಒಂದು ಖುಷಿ ಅನಿಸುತ್ತೆ. ಬಾದ್ಶಾ ಕಿಚ್ಚ ಸುದೀಪ್ ಎಂಟ್ರಿ ಅಂತೂ ಚಿಂದಿ ಚಿತ್ರಾನ್ನ ಅನ್ನಬಹುದು. ಕಿಚ್ಚನ ಎಂಟ್ರಿಯಲ್ಲೇ ಮ್ಯಾಕ್ಸ್ ಸಿನಿಮಾದ ಸಾಂಗ್, ಕಿಚ್ಚನ ಖಡಕ್ ಲುಕ್ಕು, ಅವರ ಡ್ರೆಸ್ ಸೆನ್ಸು, ಫಿನಾಲೆಯ ಆ ಒಂದು ಕಲರ್ಫುಲ್ ಸ್ಟೇಜು, ವಾವ್, ಹಬ್ಬ ಹಬ್ಬ ಗುರು. ಬಿಗ್ ಬಾಸ್ನ ಅಷ್ಟು ಪ್ರೋಮೋಗಳ ಪೈಕಿ ಇದೊಂದು ಬಿಗ್ಗೆಸ್ಟ್ ಪ್ರೋಮೋ ಅಂತಾನೆ ಹೇಳ್ಬೋದು. ಅಷ್ಟು ಸಖತ್ತಾಗಿ ತೋರಿಸಿದ್ದಾರೆ. ಅದರಲ್ಲೂ ಪ್ರೋಮೋದಲ್ಲಿ ಲಾಸ್ಟ್ನಲ್ಲಿ ಕಿಚ್ಚ ತೋರಿಸುವ ಆ ಒಂದು ಆಕ್ಷನ್, ಕಿಚ್ಚನ ಮುಂದೆ ಕಿರ್ಚಾಡಬೇಡಿ, ಸುಮ್ಮನೆ ಎಗರಾಡಬೇಡಿ, ಸೈಲೆಂಟ್ ಆಗಿದ್ರೆ ನಿಮಗೆ ಒಳ್ಳೇದು ಅಂತ ಎಚ್ಚರಿಕೆ ಕೊಡೋ ರೀತಿ ಇದೆ. ಕಿಚ್ಚನ ಮುಂದೆ ವಾಯ್ಸ್ ರೈಸ್ ಮಾಡಬೇಡಿ ಅಂತ ವಾರ್ನಿಂಗ್ ಮಾಡಿದಂತಿದೆ ಕಿಚ್ಚನ ಆ ಒಂದು ಲುಕ್.
ಬಿಗ್ ಬಾಸ್ ನ ಅದ್ದೂರಿ ಫಿನಾಲೆ.
ಅಂದ ಹಾಗೆ ಸ್ನೇಹಿತರೆ, ಫಿನಾಲೆಯ ಈ ಒಂದು ಹಂತದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಈಗ ಒಟ್ಟು ಆರು ಜನ ಸ್ಪರ್ಧಿಗಳು ಇರುವಂಥದ್ದು. ರಜತ್, ಭವ್ಯಗೌಡ, ಮೋಕ್ಷಿತಾ, ಉಗ್ರಂ ಮಂಜು, ತ್ರಿವಿಕ್ರಮ್ ಅಂಡ್ ಹನುಮಂತು ಸೇರಿ ಈಗ ಒಟ್ಟು ಆರು ಜನ ಸ್ಪರ್ಧಿಗಳು ಮನೆಯಲ್ಲಿದ್ದಾರೆ. ಆದರೆ ನಿಮಗೆ ಗೊತ್ತೇ ಇದೆ ಅಲ್ವೇ, ಫೈನಲಿ ಸುದೀಪ್ ಪಕ್ಕ ಸ್ಟೇಜ್ ಮೇಲೆ ನಿಲ್ಲೋದು ಇಬ್ಬರು ಮಾತ್ರ. ಆ ಇಬ್ಬರು ಸ್ಪರ್ಧಿಗಳು ಯಾರು ಅಂತಲೂ ಕೂಡ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ. ಒಂದು ಹನುಮಂತು, ಮತ್ತೊಬ್ಬರು ತ್ರಿವಿಕ್ರಮ್ ಅಂತ. ಹಾಗಾದರೆ ಇನ್ನುಳಿದ ನಾಲ್ಕು ವಿಕೆಟ್ಗಳ ಕತೆ ಏನು ಗುರು ಅಂತ ಅಂದರೆ ಇವತ್ತು ಫೈನಲಿ ಗೊತ್ತಾಗುತ್ತೆ.
ಕನ್ನಡ ಕಿರುತೆರೆಯ ಬಿಗ್ಗೆಸ್ಟ್ ಶೋ
ಹನುಮಂತು ಅಂಡ್ ತ್ರಿವಿಕ್ರಮ್ ಅವರನ್ನ ಹೊರತುಪಡಿಸಿದರೆ ಇನ್ನುಳಿದುಕೊಳ್ಳುವುದು ಮಂಜು ಇರ್ತಾರೆ, ರಜತ್ ಇರ್ತಾರೆ, ಮೋಕ್ಷಿತ ಅವರು, ಜೊತೆಯಲ್ಲಿ ಭವ್ಯಗೌಡ, ಒಟ್ಟು ನಾಲ್ಕು ಜನ ಇರ್ತಾರೆ. ಇದರಲ್ಲಿ ಎರಡು ವಿಕೆಟ್ಗಳು ಇವತ್ತು ಔಟ್ ಆಗೋದಂತೂ ಗ್ಯಾರಂಟಿ. ಇನ್ನುಳಿದ ಎರಡು ವಿಕೆಟ್ಗಳು ನಾಳೆಯವರೆಗೂ ಅವರನ್ನು ಉಳಿಸ್ಕೊಳ್ತಾರೆ ಅಂತ ಅನ್ಸುತ್ತೆ. ಹಾಗಾದರೆ ಇವತ್ತು ಯಾರನ್ನೆಲ್ಲ ಹೊರಗಡೆ ಕಳಿಸ್ಬೋದು, ಹೇಗೆ ನಿರ್ಧಾರ ಮಾಡ್ತಾರೆ ಅಂತ ನೋಡೋದಾದ್ರೆ, ಈ ನಾಲ್ವರ ಪೈಕಿ ಯಾರಿಗೆ ಎಷ್ಟು ವೋಟ್ ಬಂದಿದೆ, ಯಾರಿಗೆ ಕಡಿಮೆ ವೋಟ್ ಬಂದಿದೆ, ಯಾರಿಗೆ ಹೆಚ್ಚು ವೋಟ್ ಬಂದಿದೆ, ಆ ಒಂದು ನಿರ್ಧಾರದ ಮೇಲೆ ಇವತ್ತು ಇಬ್ಬರನ್ನು ಹಾಗೂ ನಾಳೆ ಇಬ್ಬರನ್ನು ಮನೆಯಿಂದ ಹೊರಗಡೆ ಕಳುಹಿಸುವಂತ ಸಾಧ್ಯತೆ ಇದೆ. ಫಿನಾಲೆಯ ಮುಂಭಾಗದಲ್ಲಿ ಅವರು ಕೂಡ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತ ಅರ್ಥ. ಹಾಗಾದ್ರೆ ಯಾರಿಗೆ ಎಷ್ಟು ವೋಟ್ ಬಂದಿದೆ ಅನ್ನೋದನ್ನ ನೋಡೋದಾದ್ರೆ,
Kichcha ರೆಡಿಯಾಗಾಯ್ತು.
ಸದ್ಯ ಫಿನಾಲೆಯ ವೋಟಿಂಗ್ ರಿಸಲ್ಟ್ಗೋಸ್ಕರ ಓಪನ್ ಆಗಿದ್ದಂತಹ ವೋಟಿಂಗ್ ಲೈನ್ಗಳು ಇದೀಗ ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡಲಾಗಿದೆ. ಈ ವೇಳೆ ಆರನೇ ಪ್ಲೇಸ್ನಲ್ಲಿರುವಂತಹ ರಜತ್ ಅವರಿಗೆ ಕಡೆ ಟೈಮ್ನಲ್ಲಿ ಒಂದು ಲಕ್ಷಕ್ಕೂ ಅಧಿಕ ವೋಟ್ಗಳು ಬಂದಿದೆ. ಅಂದರೆ ಒನ್ ಅವರ್ಗೂ ಮುಂಚೆ, ಕ್ಲೋಸ್ ಆಗೋದಕ್ಕೂ ಒನ್ ಅವರ್ಗೂ ಮುಂಚೆ ರಜತ್ ಅವರು ಒಂದಷ್ಟು ವೋಟ್ಗಳನ್ನು ತೆಗೆದುಕೊಂಡಿದ್ದಾರೆ. ಒಂದು ಲಕ್ಷಕ್ಕೂ ಅಧಿಕ ವೋಟ್ ಬಂದಿದೆ ಎನ್ನುವಂಥ ಮಾಹಿತಿ ಸಿಕ್ಕಿದೆ. ಒಟ್ಟಾರೆ ರಜತ್ ಅವರು ಪಡೆದುಕೊಂಡಿರುವಂಥ ವೋಟ್ ಎಷ್ಟು ಅಂತ ನೋಡೋದಾದರೆ ಎರಡು ಕೋಟಿ ಐದು ಲಕ್ಷದ ಎಪ್ಪತ್ತ ನಾಲ್ಕು ಸಾವಿರದ ಒಂಬೈನೂರ ನಲವತ್ತಾರು ವೋಟ್ಗಳನ್ನು ರಜತ್ ಅವರು ಇಲ್ಲಿ ಪಡೆದುಕೊಂಡಿದ್ದಾರೆ. ಇಲ್ಲಿ ಐದನೇ ಪ್ಲೇಸ್ನಲ್ಲಿರುವಂಥ ಭವ್ಯ ಗೌಡ ಅವರಿಗೆ ಎಷ್ಟು ಸಿಕ್ಕಿದೆ ಅಂತ ನೋಡೋದಾದರೆ ಕಡೆಗಳಿಗೆಯಲ್ಲಿ ಇನ್ನೇನು ಕ್ಲೋಸ್ ಆಗಬೇಕು ವೋಟಿಂಗ್ ಲೈನ್ ಅನ್ನುವಂಥ ಆ ಒಂದು ವೇಳೆಯಲ್ಲಿ ನಾಲ್ಕು ಲಕ್ಷಕ್ಕೂ ಅಧಿಕ ವೋಟ್ಗಳು ಭವ್ಯ ಗೌಡ ಅವರಿಗೆ ಸಿಕ್ಕಿರೋದು ಒಂದು ರೀತಿ ದೊಡ್ಡ ವಿಷಯ ಅಂತ ಹೇಳ್ಬೋದು. ಇವರಿಗೆ ಸಿಕ್ಕಿರುವಂತಹ ಒಟ್ಟು ಓಟುಗಳು ಎಷ್ಟು ಅಂತ ನೋಡೋದಾದರೆ ಎರಡು ಕೋಟಿ ಅರವತ್ತ ಏಳು ಲಕ್ಷದ ಎಂಬತ್ತಾರು ಸಾವಿರದ ಇನ್ನೂರ ಅರವತ್ತೇಳು ಓಟುಗಳು ಸಿಕ್ಕಿದೆ. ಇನ್ನು ನಾಲ್ಕನೇ ಪ್ಲೇಸ್ನಲ್ಲಿರುವಂತಹ ಉಗ್ರಂ ಮಂಜು ಅವರಿಗೆ ಎಷ್ಟು ಸಿಕ್ಕಿದೆ ಗುರು ಅಂತ ನೋಡೋದಾದರೆ ಎರಡು ಕೋಟಿ ಎಂಬತ್ತೊಂಬತ್ತು ಲಕ್ಷದ ಅರವತ್ತೆಂಟು ಸಾವಿರದ ಮುನ್ನೂರ ಹದಿನಾಲ್ಕು ಓಟುಗಳನ್ನು ಉಗ್ರಂ ಮಂಜು ಅವರು ಪಡೆದುಕೊಂಡಿರುವಂಥದ್ದು. ಕಡೆಯ ಒಂದು ಗಂಟೆಯಲ್ಲಿ ಮಂಜು ಅವರಿಗೆ ಆರು ಲಕ್ಷಕ್ಕೂ ಅಧಿಕ ಓಟ್ ಸಿಕ್ಕಿರೋದು ಕೂಡ ಇವರು ಪುಣ್ಯ ಅಂತ ಹೇಳ್ಬೋದು. ಇನ್ನು ಮೂರನೇ ಪ್ಲೇಸ್ನಲ್ಲಿರುವಂತಹ ಮೋಕ್ಷಿತ ಅವರಿಗೆ ಎಷ್ಟು ಸಿಕ್ಕಿದೆ ಓಟು, ಇವರು ಪಡೆದುಕೊಂಡಂಥ ಟೋಟಲ್ ಓಟ್ ಎಷ್ಟು ಅಂತ ನೋಡಿದ್ರೆ ಮೂರು ಕೋಟಿ ಒಂದು ಲಕ್ಷದ ತೊಂಬತ್ತೆರಡು ಸಾವಿರದ ಐನೂರ ಅರವತ್ತೊಂಬತ್ತು ಓಟುಗಳನ್ನು ಸೊ ಮೋಕ್ಷಿತ ಅವರು ಇಲ್ಲಿ ಪಡೆದುಕೊಂಡಿರುವಂಥದ್ದು.
ಬಿಗ್ಗೆಸ್ಟ್ ಶೋ ಬಿಗ್ ಬಾಸ್ ನ ಅದ್ದೂರಿ ಫಿನಾಲೆ.
ಇನ್ನು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಟ್ರೋಫಿ ವಿನ್ನರ್ ಯಾರಾಗ್ತಾರೆ, ಹನುಮಂತನ ಅಥವಾ ತ್ರಿವಿಕ್ರಮ ಎನ್ನುವಂತಹ ಪ್ರಶ್ನೆ ಎಲ್ಲರಲ್ಲೂ ಕಾಡ್ತಿದೆ. ಹಾಗಾದರೆ ಇವರಿಬ್ಬರಿಗೆ ಎಷ್ಟೆಷ್ಟು ವೋಟ್ ಬಂದಿದೆ ಅಂತ ಎಲ್ರಿಗೂ ಕೂಡ ಕುತೂಹಲ ಕೂಡ ಇದ್ದೇ ಇರುತ್ತೆ. ಹಾಗೆ ಎರಡನೇ ಪ್ಲೇಸ್ನಲ್ಲಿ ಇದೀಗ ತ್ರಿವಿಕ್ರಮ್ ಅವರು ಇದ್ದಾರೆ ಅಂತ ಹೇಳ್ಬೋದು. ಮೊದಲನೇ ಸ್ಥಾನದಲ್ಲಿ ವೋಟ್ ಪೈಕಿ ನೋಡೋದಾದರೆ ಮೊದಲನೇ ಸ್ಥಾನದಲ್ಲಿ ಮೊದಲಿಂದಲೂ ಕೂಡ ಹನುಮಂತನೇ ಸೊ ಆ ಒಂದು ಸ್ಥಾನವನ್ನು ಬಿಟ್ಕೊಟ್ಟಿಲ್ಲ, ಮೊದಲನೇ ಸ್ಥಾನದಲ್ಲೇ ಇರುವಂಥದ್ದು. ಹಾಗಾದರೆ ಎರಡನೇ ಸ್ಥಾನದಲ್ಲಿರುವಂಥ ತ್ರಿವಿಕ್ರಮ್ ಅವರಿಗೆ ಎಷ್ಟು ವೋಟ್ ಬಂದಿದೆ ಅಂತ ನೋಡೋದಾದರೆ ಕಡೆ ಒಂದು ಗಂಟೆ ಇರುವ ವೇಳೆ ಇಪ್ಪತ್ತೊಂದು ಲಕ್ಷಕ್ಕೂ ಅಧಿಕ ವೋಟ್ಗಳು ತ್ರಿವಿಕ್ರಮ್ ಅವರಿಗೆ ಸಿಕ್ಕಿರೋದಿಲ್ಲಿ ಆಶ್ಚರ್ಯ ಅನಿಸುತ್ತೆ. ಹಾಗಾದರೆ ಇವರು ಗಳಿಸ್ಕೊಂಡಿರುವಂಥ ಒಟ್ಟು ವೋಟ್ ಎಷ್ಟು ಅಂತ ನೋಡಿದ್ರೆ ಮೂರು ಕೋಟಿ ನಲವತ್ತ್ಮೂರು ಲಕ್ಷದ ಎಪ್ಪತ್ತೆರಡು ಸಾವಿರದ ಎಂಟುನೂರ ಮೂವತ್ತ್ನಾಲ್ಕು ವೋಟುಗಳನ್ನು ತ್ರಿವಿಕ್ರಮ್ ಅವರು ಗಳಿಸ್ಕೊಂಡಿದ್ದಾರೆ. ಹಾಗಾದರೆ ಮೊದಲನೇ ಸ್ಥಾನದಲ್ಲಿರುವಂತಹ ಹನುಮಂತು ಗಳಿಸ್ಕೊಂಡಿರುವಂಥ ವೋಟ್ ಎಷ್ಟು ಗುರು ಅಂತ ನೀವು ಕೂಡ ಕಾತರದಿಂದ ಕಾಯ್ತಾ ಇರ್ತೀರಿ ಕೇಳೋದಕ್ಕೆ. ಹನುಮಂತು ಅವರು ಮೊದಲಿನಿಂದಲೂ ಕೂಡ ಫಸ್ಟ್ ಸ್ಥಾನದಲ್ಲೇ ಆ ಒಂದು ಸ್ಥಾನವನ್ನು ಯಾರಿಗೂ ಬಿಟ್ಕೊಟ್ಟಿಲ್ಲ, ಫಸ್ಟ್ ಪ್ಲೇಸ್ನಲ್ಲೇ ಇರುವಂಥದ್ದು. ಇವರು ಗಳಿಸ್ಕೊಂಡಿರುವಂಥ ಒಟ್ಟು ವೋಟ್ ಎಷ್ಟು ಅಂದರೆ ಮೂರು ಕೋಟಿ ಎಂಬತ್ತೊಂಬತ್ತು ಲಕ್ಷದ ಹನ್ನೆರಡು ಸಾವಿರದ ನಾಲ್ಕು ನೂರ ಐವತ್ತು ವೋಟುಗಳನ್ನು ಹನುಮಂತು ಗಳಿಸ್ಕೊಂಡಿದ್ದಾರೆ. ಒಟ್ಟಾರೆ ಇನ್ನೇನು ವಿನ್ನರ್ ಯಾರು, ರನ್ನರ್ ಅಪ್ ಯಾರು ಅನ್ನೋದನ್ನು ಅನೌನ್ಸ್ ಮಾಡೋದು ಒಂದೇ ಈಗ ಸಮಯ ಬಾಕಿ ಇರುವಂಥದ್ದು. ಸೊ ನಿಮ್ಮ ಅನಿಸಿಕೆ ಪ್ರಕಾರ ಸ್ನೇಹಿತರೆ, ನಿಮ್ಮ ವೋಟ್ ಹನುಮಂತಗ ತ್ರಿವಿಕ್ರಮ್ಗ ಕಮೆಂಟ್ ಮಾಡಿ. ಧನ್ಯವಾದಗಳು.
ಚೆಬ್ಬಿಸೋ ರಿಸಲ್ಟ್ ಮಾತ್ರ ಬಾಕಿ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.